ಮಡಿಕೇರಿಯಲ್ಲಿ Kodavame Baalo ಪಾದಯಾತ್ರೆ. ಮಡಿಕೇರಿ ನಗರಕ್ಕೆ ಇಪ್ಪತ್ತು ಸಾವಿರ ಪಾದಯಾತ್ರಿಗಳ ಆಗಮನವಾಗಿದೆ. ಕೊಡವ ಕೊಡವ ಭಾಷಿಕ ಸಮುದಾಯದಿಂದ ಈ ಪಾದಯಾತ್ರೆ ನಡೀತಿದೆ. ಕೊಡವ ಪಾದಯಾತ್ರಿಗಳಿಗೆ ಪುಷ್ಪವೃಷ್ಟಿಗೈದು ಸ್ವಾಗತವನ್ನ ಮಾಡಲಾಗಿದೆ. Akhila Kodava Samaja ದಿಂದ ಪಾದಯಾತ್ರೆಯನ್ನ ಆಯೋಜನೆ ಮಾಡಲಾಗಿದೆ. ಫೆಬ್ರವರಿ ಎರಡರಿಂದ ಪೊನ್ನಂಪೇಟೆಯ ಕುಟ್ಟದಿಂದ ಈ ಯಾತ್ರೆ ಆರಂಭ ಆಗಿದೆ. ಕೊಡವ ಸಂಸ್ಕೃತಿಯ ರಕ್ಷಣೆಗಾಗಿ ಈ ಪಾದಯಾತ್ರೆಯನ್ನ ಆಯೋಜಿಸಲಾಗಿದೆ. ಕೊಡವ ಸಂಸ್ಕೃತಿಯ ಮೇಲಿನ ದಬ್ಬಾಳಿಕೆಯನ್ನ ಖಂಡಿಸಿ ಪಾದಯಾತ್ರೆ. ಜಿಲ್ಲಾ ಕೇಂದ್ರ ಕ್ರೀಡಾಂಗಣದಲ್ಲಿ ಪಾದಯಾತ್ರಿಗಳು ಸಮಾವೇಶವನ್ನ ಕೂಡ ಮಾಡ್ತಿದ್ದಾರೆ.